ಅಂಕೋಲಾದ ಸತ್ಯಾಗ್ರಹ ಸ್ಮಾರಕ ಭವನದಲ್ಲಿ ಕೇಣಿಯಲ್ಲಿ ಉದ್ದೇಶಿಸಲಾದ ಜೆಎಸ್ಡಬ್ಲ್ಯೂ ಕೇಣಿ ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಸಹಭಾಗಿತ್ವದ ಗ್ರೀನ್ಫೀಲ್ಡ್ ವಾಣಿಜ್ಯ ಬಂದರು ನಿರ್ಮಾಣ ಯೋಜನೆಗೆ ಸಂಬಂಧಿಸಿದ ಸಾರ್ವಜನಿಕ ಅಹವಾಲು ಸಭೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಾವಿರಾರು ಮಂದಿ ತಮ್ಮ ಅಹವಾಲುಗಳನ್ನು ಸಲ್ಲಿಸಿ ಪರ ಮತ್ತು ವಿರೋಧ ವ್ಯಕ್ತಪಡಿಸಿದರು.
ಅಂಕೋಲಾ ತಾಲೂಕಿನ ಕೇಣಿಯಲ್ಲಿ ಜೆಎಸ್ಡಬ್ಲ್ಯೂ ಕೇಣಿ ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಸಹಭಾಗಿತ್ವದಲ್ಲಿ ಉದ್ದೇಶಿತ ಗ್ರೀನ್ ಫೀಲ್ಡ್ ವಾಣಿಜ್ಯ ಬಂದರು ನಿರ್ಮಾಣ ಯೋಜನೆಗೆ ಸಂಬಂಧಿಸಿದ ಪರಿಸರ ಸಾರ್ವಜನಿಕ ಅಹವಾಲು ಸಭೆಯನ್ನು ಜಿಲ್ಲಾಡಳಿತ ಮತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿ ವತಿಯಿಂದ ಸಂಘಟಿಸಲಾಗಿತ್ತು. ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಅಹವಾಲು ಸಭೆಯಲ್ಲಿ ಸಾವಿರಾರು ಜನರು ಪಾಲ್ಗೊಂಡು ತಮ್ಮ ಅಹವಾಲುಗಳನ್ನು ಸಲ್ಲಿಸಿದರು. ಸಾಕಷ್ಟು ಮಂದಿ ಯೋಜನೆ ಬೇಡ ಎಂದು ವಾದಿಸಿದರೆ, ಇನ್ನಷ್ಟು ಜನರು ಈ ಯೋಜನೆ ಜಿಲ್ಲೆಗೆ ಪೂರಕವಾಗುವಂತೆ ಕೈಗೊಳ್ಳಬೇಕೆಂಬ ಆಗ್ರಹ ಕೇಳಿಬಂತು. ಮಾಜಿ ಶಾಸಕಿ ರೂಪಾಲಿ ನಾಯ್ಕ್, ಕಾಂಗ್ರೆಸ್ ಮುಖಂಡ ಗೋಪಾಲಕೃಷ್ಣ ನಾಯಕ್, ನಿವೃತ್ತ ವಿಜ್ಞಾನಿ ವಿಎನ್ ನಾಯಕ್, ಸಾಮಾಜಿಕ ಕಾರ್ಯಕರ್ತ ಪ್ರೀತಂ ಮಾಸೂರ್ಕರ್, ಬಂದರು ವಿರೋಧಿ ಹೋರಾಟ ಸಮಿತಿ ಅಧ್ಯಕ್ಷ ಶ್ರೀಕಾಂತ ದುರ್ಗೇಕರ್, ಕಾರ್ಯದರ್ಶಿ ಸಂಜೀವ್ ಬಲೆಗಾರ್, ವಕೀಲ ಮಹೇಶ್ ಹರಿಕಂತ್ರ, ಮೀನುಗಾರ ಮುಖಂಡ ಗಣಪತಿ ಮಾಂಗ್ರೆ, ಬಿಜೆಪಿ ಮುಖಂಡ ರಾಜೇಂದ್ರ ನಾಯ್ಕ್, ಮೀನುಗಾರ ಪ್ರಮುಖ ಪ್ರಮೋದ್ ಬಾನ್ನಾವಳಿಕರ್ ಇತರರು ಯೋಜನೆಯಿಂದಾಗುವ ತೊಂದರೆಗಳನ್ನು ಮಾತ್ರ ಸಭೆಯಲ್ಲಿ ಮಂಡಿಸಿದರು. ಯೋಜನೆಯಲ್ಲಿರುವ ತಪ್ಪು ಗ್ರಹಿಕೆಯ ಬಗ್ಗೆಯೂ ಬೆಳಕು ಚೆಲ್ಲುವ ಕೆಲಸ ಮಾಡಿದರೆ ಹೊರತು ಈ ಯೋಜನೆಯಿಂದಾಗುವ ಪ್ರಯೋಜನಗಳ ಬಗ್ಗೆ ಒಂದೇ ಒಂದು ಶಬ್ದವನ್ನು ಮಾತನಾಡಿಲ್ಲ. ಆರಂಭದಿಂದ ಕೊನೆಯವರೆಗೂ ಬರೀ ವಿರೋಧವನ್ನೇ ವ್ಯಕ್ತಪಡಿಸಿರುವುದು ಕಂಡುಬಂತು. ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ಬಡ ಜನರ ಸಮಾಧಿಯ ಮೇಲೆ ಯಾವುದೇ ಯೋಜನೆಗಳನ್ನು ತರುವುದು ಸರಿಯಲ್ಲ. ಕೇಣಿ ವಾಣಿಜ್ಯ ಬಂದರು ಯೋಜನೆ ಪ್ರದೇಶದಲ್ಲಿ ಬಡ ಮೀನುಗಾರರು ಮತ್ತು ರೈತರನ್ನು ಬದುಕಲು ಬಿಡಿ ಎಂದರು. ಯೋಜನೆಗೆ ಸಂಬಂಧಿಸಿದ ವರದಿಯಲ್ಲಿ ಸಾಕಷ್ಟು ತಪ್ಪು ಮಾಹಿತಿಗಳಿದ್ದು, ಯೋಜನೆ ಕಾರ್ಯಗತಗೊಳಿಸುವ ಕುರಿತಂತೆ ತರಾತುರಿ ನಡೆಯುತ್ತಿರುವುದು ಸರಿಯಲ್ಲ. ಪ್ರತಿಯೊಂದು ಜೀವಿಗಳಿಗೆ ತಮ್ಮ ಪರಿಸರದಲ್ಲಿ ಬದುಕುವ ಹಕ್ಕಿದ್ದು, ಜನಜೀವನಕ್ಕೆ ಸಮಸ್ಯೆ ತಂದೊಡ್ಡುವ ಕೇಣಿ ವಾಣಿಜ್ಯ ಬಂದರು ಯೋಜನೆ ಕೈಬಿಡಬೇಕು. ಬಡ ಮೀನುಗಾರರ ಅಹವಾಲು ಸರಿಯಾದ ರೀತಿಯಲ್ಲಿ ಸ್ವೀಕರಿಸಿ ಸರ್ಕಾರಕ್ಕೆ ತಲುಪಿಸುವ ಕಾರ್ಯ ನಡೆಯಲಿ ಎಂದು ಆಗ್ರಹಿಸಿದರು.
ಜಾಗ ಇದೆಯಾ ಇಲ್ಲ ಅಂತ ಆ ಮೀನುಗಾರ ಬಾಂಧವರಿಗೆ ಏನು ಕೇಳದೆ, ಏನು ಹೇಳದೆ, ಏಕಾಏಕಿ ಇಲ್ಲಿಯ ಜನರನ್ನ, ಇಲ್ಲೇ ಕೆಲವೊಂದು ಲೀಡರ್ಗಳನ್ನ, ಕೆಲವರೊಬ್ಬರನ್ನ ತಗೊಂಡು ಈ ರೀತಿಯಲ್ಲಿ ಈ ಯೋಜನೆಯನ್ನು ರೂಪಿಸ್ತಾ ಇದ್ದಾರೆ. ದಯವಿಟ್ಟು ಇದು ಕೆಟ್ಟದು, ಇದು ಮುಂದಿನ ದಿವಸದಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಆಗೋದಿಲ್ಲ. ಜನರ ಕಣ್ಣೀರಿನ ಈ ಒಂದು ಯೋಜನೆ ನಮ್ಗೆ ಬೇಡ. ಯಾಕಂದ್ರೆ ಪಾಪ ಬಹಳ ನೋವನ್ನು ಅನುಭವಿಸ್ಕೊಂಡು, ಕೈಯಲ್ಲಿ ಹಣ ಇದ್ರೆ ಬೇಜಾರಿಲ್ಲ, ಅವರು ಶ್ರೀಮಂತರು ಇದ್ರೆ ಬೇಜಾರಿಲ್ಲ, ಈ ಮನೆ ಕೊಟ್ಟು ಮತ್ತೊಂದು ಮನೆ ಕಟ್ಸ್ಬೋದು. ಆದ್ರೆ ಒಂದು ನಮ್ಮ ಊಟ ಮಾಡುವಂತ ಒಂದು ತಾಟಿಗೂ ಕೂಡ ಅದರ ಒಂದು ಬೆಲೆ ಗೊತ್ತಿರ್ತದೆ ಮೇಡಮ್. ಬಹಳ ವರ್ಷದಿಂದ ನಾವು ಚಿಕ್ಕ ಮನೆಯಲ್ಲಿದ್ರು ಕೂಡ ಆ ಮನೆಯಲ್ಲಿ ಇರುವಂತ ಒಂದು ಸ್ಪೂನಿಗೂ ಒಂದು ಚಮಚೆಗೂ ಕೂಡ ಅದರ ಋಣಾನುಬಂಧ ಇರ್ತದೆ. ಬೇರೆ ಚಮಚೆ ತಗೊಳ್ಳಿ ಹಣ ಇರ್ತದೆ, ಆದ್ರೆ ಅದೇ ಚಮಚೆ ಬೇಕು, ಅದೇ ತಾಟ್ ಬೇಕು, ಅದೇ ಲೋಟ ಬೇಕು. ಯಾಕೆ ಹೇಳ್ತಾರೆ ಅಂದ್ರೆ ನಮ್ಗೆ ಆ ಒಂದು ಮನೆ, ಆ ಮನೆಯಲ್ಲಿರುವಂತ ವಸ್ತುಗಳ ಬಹಳ ಪ್ರೀತಿ ಇರ್ತದೆ. ದಯವಿಟ್ಟು ಯೋಜನೆ ಮಾಡುವಂತವ್ರು ಬಹಳ ವಿಚಾರ ಮಾಡಿ. ಬಹಳಷ್ಟು ಕಡಲ ತೀರ ಇದೆ, ದೊಡ್ಡದಾದ ಕಡಲ ತೀರ ಇದೆ. ಆ ಕೇಣಿ.
ಕಾಂಗ್ರೆಸ್ ಮುಖಂಡ ಗೋಪಾಲಕೃಷ್ಣ ನಾಯಕ್ ಮಾತನಾಡಿ, ಅಹವಾಲು ಸಭೆಯ ಅಡಿಪಾಯವೇ ಸರಿಯಾಗಿಲ್ಲ. ಒಂದು ವರ್ಷದ ವೈಜ್ಞಾನಿಕ ಅಧ್ಯಯನ ನಡೆಸಿ ಸಭೆ ನಡೆಸಬೇಕು ಎಂಬ ನಿಯಮಾವಳಿಗಳಿದ್ದರೂ ಕೇವಲ ಮೂರು ತಿಂಗಳು ಮಾತ್ರ ಅಧ್ಯಯನ ನಡೆಸಲಾಗಿದೆ. ಅಹವಾಲು ಸಭೆಗೆ ಯಾವ ಮಾನದಂಡದ ಆಧಾರದ ಮೇಲೆ ಸಭೆ ನಡೆಸಲಾಗುತ್ತಿದೆ ಎಂದರು.
ಪರಿಸರ ತಜ್ಞ ವಕೀಲೆ ಶ್ರೀಜಾ ಚಕ್ರವರ್ತಿ, ಕಿಸಾನ್ ಸಂಘದ ಅಧ್ಯಕ್ಷ ಶಿವರಾಮ್ ಗಾಂವ್ಕರ್ ಮಾತನಾಡಿ, ಮೀನುಗಾರರು ಮತ್ತು ರೈತರನ್ನು ಅತಂತ್ರವಾಗಿಸುವ ಯೋಜನೆ ಬೇಕಿಲ್ಲ ಎಂದರು. ಅಂಕೋಲಾ ಪುರಸಭೆ ಸದಸ್ಯ ನಾಗರಾಜ್ ಐಗಳ ಮಾತನಾಡಿ, ಅಭಿವೃದ್ಧಿ ಮತ್ತು ಉದ್ಯೋಗ ಸೃಷ್ಟಿಸುವ ಯೋಜನೆಗಳು ಬೇಕು. ಪ್ರತಿ ಯೋಜನೆಗೂ ವಿರೋಧ ಮಾಡುವುದರಲ್ಲಿ ಯಾವುದೇ ಅರ್ಥವಿಲ್ಲ. ಇವತ್ತು ಮಂಗಳೂರು ಬಂದರಿನಿಂದಲೇ ದಕ್ಷಿಣ ಕನ್ನಡ ಜಿಲ್ಲೆ ಎಷ್ಟು ಅಭಿವೃದ್ಧಿಯಾಗಿದೆ ಎಂಬುದನ್ನು ನಾವೆಲ್ಲ ಕಂಡಿದ್ದೇವೆ. ಬರೀ ನಮ್ಮ ಜಿಲ್ಲೆ ಅಭಿವೃದ್ಧಿಯಾಗಿಲ್ಲ ಎಂದು ದೂಷಿಸುವ ಬದಲು ಪರಿಸರಕ್ಕೆ ಪೂರಕವಾದ ಇಂಥ ಬಂದರು ಯೋಜನೆಗೆ ಅವಕಾಶ ಕಲ್ಪಿಸಿದರೆ ನಮ್ಮ ಜಿಲ್ಲೆಯು ಅಭಿವೃದ್ಧಿಯಾಗುತ್ತದೆ ಎಂದರು.
ಹದಿನೆಂಟು ಆ, ನಾವು ಸ- ಇದು ಮಾಡಿದ್ದೇವೆ. ಕುಮ ಕುಸುಮ ಸೊರಬ್ ಈಗಿಲ್ಲ, ಶಿವರಾಮ್ ಕಾರಂತರಿಗಿಲ್ಲ. ಅವರೊಡನೆಲ್ಲ ನಾನು ಹೋರಾಡಿದಂಥ ಚಿಕ್ಕ ಹುಡುಗ. ನನಗೆ ಅವೆಲ್ಲ ಗೊತ್ತೇ. ಶ್ರೀ ಬರ್ಡಿಗೆ ನಮ್ಮ ಗಣಪತಿ ಮಾಂಗ್ರೆ ಹೋಗಿರಬೇಕು. ಪ್ರಭಾಕರ್ ರಾಣಿಯವರ ಸಂಗಡ ಅವರನ್ನು ಎಳ್ಕೊಂಡು ಹೋದದ್ದು, ಪೊಲೀಸರು ನೀರಲ್ಲಿ ತುಂಬಿದ್ದು ನಾ ಎಲ್ಲ ನೋಡಿದ್ದೇನೆ. ಯಾಕಂತಂದ್ರೆ ಇದಕ್ಕೆ ಸರಳವಾಗಿರ್ತಕ್ಕಂಥ, ಸಜ್ಜನವಾಗಿರ್ತಕ್ಕಂಥ ಇವತ್ತು ನಮ್ಮ ಸಾ ಎಮ್ ಎಲ್ ಎ ಅವ್ರು ಬರಬೇಕಿತ್ತು. ನನಗೆ ದಿನ ಹೇಳಿದ್ರು ಅವರು, ನಾ ಡೆಲ್ಲಿಲಿದ್ದೇನೆ, ಅದೇ ಕಂಡೀಷನ್ ಅಲ್ಲಿ ಬಂದು ಮುಟ್ತೇನೆ. ಅವ್ರಿಗೆ ಏನೋ ಸ್ವಲ್ಪ ಇದಾಗಿದೆ, ಆದರೆ ಅವ್ರು ಬರ್ತಾರೆ, ನಿಮ್ಮನ್ನು ಅವರು ಸಹಕರಿಸ್ತಾರೆ. ಮತ್ತು ನೀವು ನಾವು ಎಲ್ಲರೂ ಕೂಡಿ ಅದಕ್ಕೆ ಚಿಂತನ ಮಂಥನ ಮಾಡೋಣ, ಅದರ ಬಗ್ಗೆ ಒಂದು ವಿಚಾರವನ್ನು ಇದು ಮಾಡೋಣ.
ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯ ಮಾತನಾಡಿ, ಯಾವುದೇ ಯೋಜನೆ ಕಾರ್ಯಗತಗೊಳಿಸುವ ಪೂರ್ವದಲ್ಲಿ ಸ್ಥಳೀಯ ಜನರ ಅಭಿಪ್ರಾಯ ಅತಿ ಮುಖ್ಯವಾಗಿದ್ದು, ಅಹವಾಲು ಸಭೆಯಲ್ಲಿ ಪ್ರತಿಯೊಬ್ಬರ ಅಹವಾಲು, ಅಭಿಪ್ರಾಯ, ಮನವಿಗಳನ್ನು ಸರ್ಕಾರಕ್ಕೆ ಕಳುಹಿಸಲಾಗುವುದು ಎಂದರು.
ಮಾಡಬೇಕು ಅಂತ ಹೇಳಿದ್ರು ಕೂಡ ನಾವು ಡೆಸ್ಕ್ ಮಾಡಿದ್ದೀವಿ. ಹೊರಗಡೆ ಮೂರು ನಾಲ್ಕು ಡೆಸ್ಕ್ ಮಾಡಿದ್ದೀವಿ. ನಿಮ್ಗೆ ಅರ್ಜಿಗಳಿದ್ರೆ ನೀವು ಅಲ್ಲಿ ಕೊಟ್ಬಿಟ್ಟು ರಿಸೀವ್ಡ್ ಕಾಪಿ ತಗೋಬಹುದು. ಒಂದು ರೆಜಿಸ್ಟರ್ ಇಟ್ಟಿದ್ದೀವಿ. ಆ ರಿಜಿಸ್ಟರ್ ಅಲ್ಲಿ ನೀವು ಅರ್ಜಿ ಸಬ್ಮಿಟ್ ಮಾಡಿದ್ದೀರಾ ಅಂತ ಸೈನ್ ಹಾಕಿ ನಿಮ್ಮ ಹತ್ರ ಎಕ್ಸ್ಟ್ರಾ ಕಾಪಿ.
ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ, ಕರ್ನಾಟಕ ಜಲಸಾರಿಗೆ ಮಂಡಳಿ ಅಧಿಕಾರಿಗಳು ಉಪಸ್ಥಿತರಿದ್ದರು. ಅಹವಾಲು ಸ್ವೀಕರಿಸಲು ಸಭಾಭವನದ ಹೊರ ಆವರಣದಲ್ಲಿ ಕೌಂಟರ್ಗಳನ್ನು ತೆಗೆಯಲಾಗಿತ್ತು. ಬಹುತೇಕರು ತಮ್ಮ ಅಭಿಪ್ರಾಯಗಳ ಮನವಿಯನ್ನು ಸಲ್ಲಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠ ದೀಪನ್ ಎಂಎನ್, ಡಿವೈಎಸ್ಪಿ ಗಿರೀಶ್ ಅಶ್ವಿನಿ ಮಾರ್ಗದರ್ಶನದಲ್ಲಿ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. Canara plus news, Ankola.